ಸ್ಟೇಜ್ ಮೇಲೆ ಬಂದು.
ಸೊ
ನಂಗೆ ಡಾನ್ಸ್ ಇರುತ್ತೆ, ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಐಡಿಯಾ ಇಲ್ಲ. ಸೊ ನಿಜ ಸರ್ಪ್ರೈಸ್ ಕೊಟ್ಟರು ನನಗೆ.
ಐಡಿಯಾ ಇಲ್ದಿದ್ರೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಏನಂತೀರಾ? ಒಂದ್ಸರಿ ಜೋರಾದ ಚಪ್ಪಾಳೆ ಬರ್ಬೇಕು ಅವರಿಗೆ. ಓಕೆ, ಸೊ ಯಾವಾಗ್ಲೂ ಎಲ್ಲ ಆಡಿಯನ್ಸ್ಗೂ ನೀವು ನಮ್ಗೆ ಚೆನ್ನಾಗಿ ಕೊಡ್ತಾ ಇರ್ತೀರಾ, ಸರ್ಪ್ರೈಸ್ ನೀವು ಕೊಡ್ತಾನೆ ಇರ್ತೀರಾ ಒಂದಲ್ಲ ಒಂದ್ ವೇ ಅಲ್ಲಿ. Okay, first of all, welcome to this wonderful show.
Thank you, thank you so much.
Okay, so ನೀವ್ ಹೇಳಿ, ಹೆಂಗ ಅನಿಸ್ತದೆ being here and being with so many talents in front of you?
Yeah, ಸಖತ್ ಅಂದ್ರೆ ಸಖತ್ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರೂ ನೋಡಿ ತುಂಬಾ ಖುಷಿ ಆಗ್ತಿದೆ. ನನ್ಗೋಸ್ಕರ ಒಂದ್ಸತಿ ಜೋರಾಗಿ ಸೌಂಡ್ ಮಾಡ್ತೀರಾ? Okay, thank you so much. ಇವಾಗ ಬರೀ ಹೆಣ್ಮಕ್ಳು ಸ್ವಲ್ಪ ಜೋರಾಗಿ ಸೌಂಡ್ ಮಾಡ್ತೀರಾ? ಗಂಡ್ಮಕ್ಳ ಇದೀರಾ? Super, thank you so much. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನಿಮ್ಮ ಎಂತೂಸಿಯಾಸಮ್, ನಿಮ್ಮ ಎನರ್ಜಿ ನೋಡಿ. ನಿಮ್ಮ ಎನರ್ಜಿಯಿಂದಾನೇ ನಮಗೆ ಎನರ್ಜಿ ಬರೋದು. ಅಂಡ್ ಇವತ್ತು ನಮ್ಮ ಚಿತ್ರ ರವಿಕೆ ಪ್ರಸಂಗ, ಇದ್ರ ಬಗ್ಗೆ ಮಾತಾಡೋದಕ್ಕೆ ನಾನಿಲ್ಲಿ ಬಂದಿರೋದು. ಎಷ್ಟು ಜನ ಹೆಣ್ಮಕ್ಳು ಇಲ್ಲಿ ಇವಾಗ್ಲೂ ಟೈಲರ್ ಹತ್ರ ಬ್ಲೌಸ್ ಕೊಟ್ಟು ಬ್ಲೌಸ್ ಹೊಲ್ಸ್ಕೋತೀರಾ? Wow, okay. ಯಾರಿಗಾದ್ರೂ ಟೈಲರ್ ಫಸ್ಟ್ ಟೈಮೇ ಬ್ಲೌಸ್ ಹೊಲ್ಕೊಟ್ಟಾಗ ಪರ್ಫೆಕ್ಟ್ ಆಗಿ ಹೊಲ್ಕೊಟ್ಟಿದಾರಾ? ಯಾರು ಹೊಲ್ಕೊಟ್ಟಿದಾರೆ? ಕೈ ಎತ್ತಿ. ಓಕೆ, ಅವ್ರ ಕೈ ಎತ್ತಿರೋರು ಮೇ ಬಿ ಅವರೇ ಅವ್ರ ಬ್ಲೌಸ್ ಹೊಲ್ಕೊಂಡಿರ್ಬೋದು. ಅವರೇ ಟೈಲರ? ನೀವು ಟೈಲರಾ ಅಲ್ವಾ? ಓಕೆ, ನೈಸ್. ಒಳ್ಳೆ ಟೈಲರ್ಸ್ ಇದಾರೆ ಪಾಪ. ಎಲ್ಲ ಟೈಲರ್ಸ್ ಕೆಟ್ಟವರು ಅನ್ನೋದು ತಪ್ಪಾಗುತ್ತೆ. ಆದ್ರೆ ಇಲ್ಲಿ ಈ ಒಂದು ಚಿತ್ರದಲ್ಲಿ ಈ ಹುಡುಗಿ ಕತೆ ಏನೇನೋ ಆಗೋಗುತ್ತೆ. ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮಾತಾಡಿ. ಅವ್ರು ಏನೋ ಕೇಳಿದ್ರು, ನಾನು ಇನ್ನೇನೋ ಹೇಳ್ತಾ ಇದ್ದೀನಿ ಫುಲ್.
So Geetha ma'am ಅವ್ರು ನಿಮ್ಮ ಎನರ್ಜಿ ನೋಡಿ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ಬರಬೇಕು. Come on. Okay, so very serious question ಮತ್ತೆ ಕೇಳ್ಬೇಕಂತ ಇದ್ದೀನಿ ನಾನು, ಓಕೆನಾ?
ಪ್ಲೀಸ್.
ಹೆಂಗ್ ಇಷ್ಟು ಕ್ಯೂಟ್ ಆಗಿ ಕಾಣ್ತೀರಾ ಪ್ರೀತಿ ಅಂತ ಪ್ಲೀಸ್.
ಅಯ್ಯೋ,
ಏನಂತೀರಾ ಹುಡುಗರು? ಏ, ಜೋರಾಗಿ ಚಪ್ಪಾಳೆ ಹೊಡಿರಪ್ಪ, come on. Okay,
thank you.
so ಈ ಬಗ್ಗೆ, ಈ ಚಿತ್ರದ ಬಗ್ಗೆ who can be a better person than the captain of the ship himself?
Oh yes, ಖಂಡಿತ.
Okay, so ಎರಡು ಕೈ ಮೇಲೆ ಎತ್ತಿ ಜೋರಾದ ಚಪ್ಪಳೆಯೊಂದಿಗೆ ಸ್ವಾಗತಿಸಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಿಸ್ಟರ್ ಸಂತೋಷ್ ಕೊಡಂಕೆರೆ ಅವರನ್ನು ದಯವಿಟ್ಟು ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ ಅಂತ ಕೇಳ್ಕೊಳ್ತಾ ಇದೀನಿ. ಎರಡು ಕೈ ಮೇಲ್ಗಡೆ ಎತ್ತಬೇಕು, ಎರಡು ಕೈ, ಎರಡು ಕೈ, ಎರಡು ಕೈ.
ಈ ಪ್ರೋಗ್ರಾಮ್ ಬಂದಿದ್ದೀನಲ್ಲ, ಅದೇ ಒಂದು ದೊಡ್ಡ ಖುಷಿ ಆಗ್ತಾ ಇದೆ. ಎಲ್ಲೆಲ್ಲಿಂದ ಅಂದ್ರೆ ನಮ್ಮ ರವಿಕೆ ಪ್ರಸಂಗ ಕ್ಲೈಮ್ಯಾಕ್ಸ್ ತರ ಇತ್ತು ನನ್ನ ಲೈಫ್. ಎಲ್ಲಿಂದಾನೋ ಯಾವ್ದೋ ಶೂಟಿಂಗ್, ನಮ್ಮ ಭಾಗ್ಯಲಕ್ಷ್ಮಿ ಶೂಟಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಝೀ ಅಂತ ಇಲ್ಲಿ ಟೈಮ್ ಬಂದಿದ್ದೀನಿ. ನಮ್ಮ ರವಿಕೆ ಪ್ರಸಂಗ ಒಂದು ಸೂಪರ್ ಡೂಪರ್ ಕ್ಯೂಟ್ ಸ್ಟೋರಿ. ಎಲ್ಲರೂ ಖುಷಿಯಿಂದ ಪ್ರೀತಿಯಿಂದ ನೋಡುವಂಥದ್ದು. Because ಅಲ್ಲಿ ಯಾವ ಒಂದು ಸಣ್ಣ ನಮ್ಮ ಹೆಣ್ಮಕ್ಳಿಗೆ ಈ ಬ್ಲೌಸ್ದು ಡೀಪ್ ನೆಕ್ಕು, ಆ ಕಟ್ಟೋದು, ಆ ಸ್ಟೈಲು, ಆ ಡಿಸೈನು ಯಾವ ಥರ ಕಿರಿಕಿರಿ ಉಂಟು ಮಾಡುತ್ತೆ, ಅದೇ ಥರ ಖುಷಿ ಉಂಟು ಮಾಡುತ್ತೆ, ಅದ್ರ ಬಗ್ಗೆ ಡೀಲ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದು ಖುಷಿ ನೋಡೋದಕ್ಕೆ. ಏ ಹೌದಲ್ವಾ, ನನಗೂ ಇದೇ ಪ್ರಾಬ್ಲಮ್ ಆಗಿತ್ತಲ್ಲ, ಏ ಹೌದು ಇದೆ ಅಂತ. ಸೊ ಈ ಫಿಲಮ್ ಮಾತ್ರ ಸೂಪರ್ ಹಿಟ್ಟು. ಅದಕ್ಕೋಸ್ಕರ ಈ ಪ್ರೀ ರಿಲೀಸ್ ಫಂಕ್ಷನ್ ನಾವು ಬರಲೇಬೇಕು ಈ ಇವೆಂಟ್ಗೆ ಅಂತ ನಾನು ಡಿಸೈಡ್ ಮಾಡಿದ್ದೆ. ಯಾಕೆಂದ್ರೆ ಸಕ್ಸಸ್ ಅಲ್ಲಿ ನಾವು ಇರ್ಬೇಕಪ್ಪ. ಮತ್ತೆ ರವಿಕೆ ಪ್ರಸಂಗ is going to be super hit.
Thanks madam, ನೀವು ಹೇಳಿದಂಗೆ ಆಗುತ್ತೆ.
ರವಿಕೆ, ಎಕ್ಸಾಕ್ಟ್ಲಿ. ಸೊ ಏನ್ ಸರ್ ಸ್ಪೆಷಾಲಿಟಿ ರವಿಕೆದು? ಯಾಕೆ ಕಾನ್ಸೆಪ್ಟ್? ಓಕೆ, ಹೆಂಡತಿ ಏನಾದ್ರು ಹೇಳಿದ್ರೆ ನಂಗೆ ರವಿಕೆ ಬಗ್ಗೆ ಮೂವಿ ಮಾಡಬೇಕು ಅಂತ?
100%.
<laughs> Okay, super sir, over to you sir, because you are the captain of ship. So ಈ ಟೀಮಲ್ಲಿ ಎಷ್ಟು ಜನ ವರ್ಕ್ ಮಾಡಿ ಈ ಒಂದು ಇಲ್ಲಿ ತನಕ ಬಂದಿದೆ, ಪ್ರೀ ರಿಲೀಸ್ ಇವೆಂಟ್ ತನಕ ಬಂದಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್ ನೀವು ಹೇಳ್ಬೇಕು?
ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Welcome all, and we welcome all Wow Cinemas Reels Awards function as well as Ravike Prasanga in association. So pre release event February 16ಕ್ಕೆ cinema release ಆಗ್ತಾ ಇದೆ. ಎಲ್ಲರೂ ಚಿತ್ರಮಂದಿರಗಳಲ್ಲಿ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ಫಸ್ಟ್ ವಿಷಯ. ಸೊ ಸಿನಿಮಾದ ಬಗ್ಗೆ ಹೇಳೋದಿದ್ರೆ, ಅಫ್ಕೋರ್ಸ್ ಇವರು ಹೇಳಿದಂಗೆ ನನ್ನ ವೈಫೇ ಕಾನ್ಸೆಪ್ಟ್ ತಗೊಂಡು ಬಂದ್ಲು. ಒಂದ್ ಲೈನ್ ಬಂತ ಅವಳಿಗೆ, ನಂಗೆ ಒಂದು ಬ್ಲೌಸಿನ ಬಗ್ಗೆ ಕತೆ ಇದೆ ಅಂತ. ಸೊ ನಂಗೆ ಖುಷಿ ಆಯ್ತು. ಆಸ್ ಎ ಸಿನಿಮಾ ಮೇಕರ್ ನಾವು ಕೆದಕ್ತಾ ಇರ್ತೀವಿ, ಯಾವ ಸ್ಕ್ರಿಪ್ಟ್ ಬೇಕು, ಯಾವ ಸ್ಕ್ರಿಪ್ಟ್ ಬೇಕು, ಯಾವ ಸ್ಕ್ರಿಪ್ಟ್ ಮಾಡಿದ್ರೆ ಒಳ್ಳೇದು ಅಂತ. ಆ ಟೈಮಲ್ಲಿ ನಂಗನ್ಸಿತ್ತು, ಎಸ್, ಇದು ಕನೆಕ್ಟ್ ಆಗುತ್ತೆ ಹೆಂಗಸರಿಗೆ ಅಂತೂ 110% ಕನೆಕ್ಟ್ ಆಗುತ್ತೆ. ಅಂಡ್ ಅದರ ಜೊತೆಯಲ್ಲಿ ಗಂಡಸರಿಗೆ ತುಂಬಾನೇ ಕನೆಕ್ಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಹೆಂಗಸರು ಅದು ಅಮ್ಮ ಇರ್ಬೋದು, ಅಕ್ಕ ಇರ್ಬೋದು, ಹೆಂಡತಿ ಇರ್ಬೋದು, ಗರ್ಲ್ ಫ್ರೆಂಡ್ ಇರ್ಬೋದು, ಫಿಯಾನ್ಸಿ ಇರ್ಬೋದು, ಅಷ್ಟು ರಗಳೆ ಕೊಟ್ಟಿರ್ತಾರೆ ರವಿಕೆ ಬಗ್ಗೆ. ನಿನ್ನೆ ಒಂದು ಮಾತಾಡ್ತಾ ಇದ್ವಿ ನಾವು ಇಂಟರ್ವ್ಯೂ ಅಲ್ಲಿ. ಅವ್ರು ಫಸ್ಟ್ ಕೇಳಿದೆ ಅಷ್ಟೇ, ಸರ್ ಮದುವೆ ಆಗಿ ಒಂದು ತಿಂಗಳಾಯ್ತು, ಇವಾಗ ಆಲ್ರೆಡಿ ನಾನು 10 ಸಲ ಟೈಲರ್ ಶಾಪಿಗೆ ಹೋಗಿದ್ದೀನಿ ಅಂತ. ಹಂಗಂತ with due respect all tailors also. So ರವಿಕೆ ಅಂತ ಹೇಳಿದ್ರೆ ಇಷ್ಟರವರೆಗೆ ಒಂದಷ್ಟು ಫೀಲಿಂಗ್ಸ್ ಏನಿರುತ್ತೆ ಅಂತ ಹೇಳಿದ್ರೆ, ಒಂದು ಗ್ಲಾಮರಸ್ ಇರ್ಬೋದು, ಒಂದು ಒಂದು ಐಟಮ್ ಸಾಂಗ್ ಅಲ್ಲಿ ಹಾಕೋದಿರ್ಬೋದು, ಇಲ್ಲ ಒಂದಷ್ಟು ಬೇರೆ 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 ರೀತಿಯಲ್ಲಿ ಅವರವರ ಮನಸ್ಸಿನ ಭಾವನೆಯಂತೆ ಅದು ಕನೆಕ್ಟ್ ಆಗುತ್ತೆ. ಬಟ್ ಈ ಸಿನಿಮಾದಲ್ಲಿ ನಾವು ಒಂದು ಸಂಬಂಧವನ್ನು ಹೇಳಲಿಕ್ಕೆ ಹೊರಟಿದ್ದೀವಿ. ರವಿಕೆಯಲ್ಲಿರುವ ಒಂದು ಹುಕ್ ಏನಿದೆ, ಆ ಹುಕ್ ಹೆಂಗೆ ಕನೆಕ್ಟ್ ಆಗುತ್ತೆ, ಹಂಗೇನೆ ರಿಲೇಶನ್ಶಿಪ್ಸ್, ಅದು ಅಪ್ಪ ಅಮ್ಮ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಸ್ ಇರ್ಬೋದು, ಆ ಹುಕ್ ಎಷ್ಟು ಗಟ್ಟಿಯಾಗಿರುತ್ತೆ ಅಷ್ಟು ಅದು ಒಳ್ಳೆ ಬಾಂಧವ್ಯ ಹೊಂದಿರುತ್ತೆ, ಅಷ್ಟು ಅದಕ್ಕೆ ನಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಮರ್ಯಾದೆ ಅಂತ. ಅದು ಎಲ್ಲಿ ಓಪನ್ ಆಗ್ಬೇಕು ಅಲ್ಲೇ ಓಪನ್ ಇರಬೇಕು ಅಂತ. ಹಾಗೆ ಹಂಗೇನೆ ರವಿಕೆ ಅಂತ ಹೇಳಿದ್ರೆ ಅಮ್ಮನಿಗೂ ಸಮ. ನವದುರ್ಗೆಯರಿಗೆ ಪ್ರಿಯವಾದ ಅಲಂಕಾರದಲ್ಲಿ ರವಿಕೆ ಒಂದು ಪ್ರಾಶಸ್ತ್ಯ ಇರುವ ವಸ್ತು. ನಾವು ಸಂಪ್ರದಾಯದಲ್ಲಿ ಅರಿಶಿನ ಕುಂಕುಮ ಜೊತೆ ಇವಾಗ ರವಿಕೆ ಪೀಸನ್ನೇ ಕೊಡ್ತೇವೆ. ಸೊ ಇದೆಲ್ಲ ಏನ್ ಹೇಳ್ತೇವೆ, ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು, ಅಂದ್ರೆ ಸಬ್ಜೆಕ್ಟಿಗೆ ಅನುಗುಣವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಸಿನಿಮಾ ಮಾಡಿದ್ದೇವೆ. So we are proudly presenting this ರವಿಕೆ ಪ್ರಸಂಗ. ಫಸ್ಟ್ ನಾವು ಇದರ ಒಂದು ಟ್ರೈಲರ್ ಅನ್ನು ನೋಡುವ. So we welcome all you to watch our trailer of the cinema ರವಿಕೆ ಪ್ರಸಂಗ.